ಎತ್ತಿನ ಬಂಡಿ ಸ್ಪರ್ಧೆ ವೇಳೆ ತಪ್ಪಿದ ಭಾರಿ ಅನಾಹುತ, ಆಯೋಜಕರ ನಿರ್ಲಕ್ಷ್ಯ, ನಾಲ್ಕೈದು ಜನರಿಗೆ ಗಾಯವಾಗಿದೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಎತ್ತಿನ ಬಂಡಿ ಸ್ಪರ್ಧೆಯ ಸಂದರ್ಭದಲ್ಲಿ ಭಾರಿ ಅನಾಹುತವೊಂದು ತಪ್ಪಿದೆ. ಆಯೋಜಕರ ನಿರ್ಲಕ್ಷ್ಯದಿಂದ ನಾಲ್ಕೈದು ಜನರು ಗಾಯಗೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಪ್ರೇಕ್ಷಕರ ಮೇಲೆಯೇ ಆ ಎತ್ತಿನ ಬಂಡಿ ಹರಿದು ಹೋಗಿದೆ. ಓರ್ವ ಪ್ರೇಕ್ಷಕನ ಬೆನ್ನ ಮೇಲೆ ಹರಿದು ಹೋಗಿದೆ ಆ ಬಂಡಿ. ಹಲವರ ಕಾಲಿಗೆ ಗಾಯವಾಗಿದೆ. ಕಾಲಿನ ಮೇಲೆ ಹರಿದ ಪರಿಣಾಮವಾಗಿ ಹಲವರ ಕಾಲು ಗಾಯಗೊಂಡಿದೆ. ಪ್ರಕಾಶ್ ಹುಕ್ಕೇರಿ ಹುಟ್ಟುಹಬ್ಬಕ್ಕೆ ಆಯೋಜಿಸಿದಂತಹ ಸ್ಪರ್ಧೆ ಇದು. ಇತರೆ ರಾಜ್ಯಗಳಿಂದಲೂ ಕೂಡ ಜನರು ಆಗಮಿಸಿದ್ರು. ಪ್ರಕಾಶ್ ಹುಕ್ಕೇರಿ ಅವರ ಜನ್ಮದಿನದ ಅಂಗವಾಗಿ ಎತ್ತಿನ ಬಂಡಿ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಆಯೋಜಕರ ನಿರ್ಲಕ್ಷ್ಯದಿಂದ ಆ ಎತ್ತಿನ ಬಂಡಿ ಪ್ರೇಕ್ಷಕರ ಮೇಲೆಯೇ ಹರಿದು ಹೋದಂತಹ ಪರಿಣಾಮವಾಗಿ ಸುಮಾರು ನಾಲ್ಕೈದು ಜನ ಗಾಯಗೊಂಡಿದ್ದಾರೆ. ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ಆ ಸ್ಪರ್ಧೆ, ಎತ್ತಿನ ಬಂಡಿ ಸ್ಪರ್ಧೆಯಲ್ಲಿ ಆ ಬಂಡಿ ಅಲ್ಲಿ ನೆರೆದಿದ್ದಂತಹ ಜನರ ಮಧ್ಯೆ ತೆರಳುತ್ತೆ. ಆಯೋಜಕರ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ. ಈ ಘಟನೆ ಪ್ರಕಾಶ್ ಹುಕ್ಕೇರಿ ಅವರ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ. ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಎತ್ತಿನ ಬಂಡಿ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಆ, ನೂರಾರು ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರಿದ್ದಾರೆ. ಹೊರ ರಾಜ್ಯಗಳಿಂದಲೂ ಕೂಡ ಅಲ್ಲಿ ಜನರು ಬಂದಿದ್ರು. ಈ ಸಂದರ್ಭದಲ್ಲಿ ಎತ್ತಿನ ಬಂಡಿ ಜನರ ಮೇಲೆ ಹಾದು ಹೋದ ಪರಿಣಾಮವಾಗಿ ಹಲವಾರು ಮಂದಿ ಗಾಯಗೊಂಡಿದ್ದಾರೆ.